ನಮ್ಮ ಕನ್ನಡಿಗರ ನಾಡ ಹಬ್ಬ ನವರಾತ್ರಿ. ಈ ಹಬ್ಬ ಕರ್ನಾಟಕದಾದ್ಯಂತ ಮನೆ ಮನೆಗಳಲ್ಲಿ ಆಚರಿಸುವ ಹಬ್ಬ. ಪ್ರತಿ ವರ್ಷದಂತೆ ಈ ವರ್ಷವೂ ವಿವಿಧ ದೇವಾಲಯಗಳಲ್ಲಿ ವಿಶೇಷ ಪೂಜೆ ಅಲಂಕಾರಗಳು ನಡೆಯುತ್ತವೆ. ಈ ನವರಾತ್ರಿ ಹಬ್ಬಕ್ಕೆ ಸಂಬಂಧಿಸಿದಂತೆ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಚಿಕ್ಕಬಾಣಾವರ ಪುರಸಭೆಯ ಶ್ರೀ ಸರ್ಕಲ್ ಗಂಗಮ್ಮ ದೇವಿ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಶರನ್ನವರಾತ್ರಿಯ ಪ್ರಯುಕ್ತ ದೇವಿಗೆ ಅನೇಕ ಅಲಂಕಾರಗಳೊಂದಿಗೆ ವಿಶೇಷ ಪೂಜೆಗಳನ್ನು ಏರ್ಪಡಿಸಿದ್ದಾರೆ. ದಿನಾಂಕ 22/9/2025ರಿಂದ ದಿನಾಂಕ 2/10/2025ರವರೆಗೆ ಅಂದರೆ 10 ದಿನಗಳ ಕಾಲ ಶ್ರೀ ಗಂಗಮ್ಮ ದೇವಿಯನ್ನ ವಿವಿಧ ಅಲಂಕಾರಗಳಲ್ಲಿ ಭಕ್ತರು ಕಣ್ತುಂಬಿಕೊಳ್ಳಬಹುದು. 22/9/2025 ಸೋಮವಾರ ತಾಯಿಯನ್ನ ಅರಿಶಿಣ ಕುಂಕುಮ ಅಲಂಕಾರದೊಂದಿಗೆ ಪ್ರಾರಂಭಿಸಿ 23/9/2025 ಮಂಗಳವಾರ ವಿಭೂತಿ ಅಲಂಕಾರ, 24/9/2025 ಬುಧವಾರ ತರಕಾರಿ ಅಲಂಕಾರ, 25/9/2025 ಗುರುವಾರ ಕೊಬ್ಬರಿ ಅಲಂಕಾರ, 26/9/2025 ಶುಕ್ರವಾರ ದೇವಿಯನ್ನ ಶ್ರೀಗಂಧದಲ್ಲಿ ಅಲಂಕರಿಸಲಾಗುತ್ತೆ. ಚಿಕ್ಕಬಾಣಾವರದ ಶ್ರೀ ಸರ್ಕಲ್ ಗಂಗಮ್ಮ ದೇವಿ ಚಾರಿಟಬಲ್ ಟ್ರಸ್ಟ್ ಅವರು ಹಮ್ಮಿಕೊಂಡಿರುವ ನವರಾತ್ರಿಯ ವಿಶೇಷ ಅಲಂಕಾರ ಪೂಜೆಗಳಿಗೆ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬುಕಿಂಗ್ ಮಾಡಿಕೊಳ್ಳಬೇಕಾಗಿ ವಿನಂತಿ. ದೂರವಾಣಿ ಸಂಖ್ಯೆ 7760019685, 9741611114. ಜೊತೆಗೆ ಭಕ್ತಾದಿಗಳು ತಮ್ಮ ತನು ಮನ ಧನಗಳನ್ನ ಅರ್ಪಿಸಿ ಸಹಾಯ ಮಾಡಬೇಕಾಗಿ ಕೋರ್ತೇವೆ.